ಅಲ್ಲಿ ಉತ್ಖನನ ಮಾಡಿದಂತಹ ಸಂದರ್ಭದಲ್ಲಿ ಕಳೇಬರ ಪತ್ತೆಯಾಗಿದ್ದು ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ.
ನೋಡಿ ಸ್ನೇಹಿತರೆ, ನನ್ನ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ ಇವತ್ತು. ಅದೇ TV ನೋಡಿ, TV
Dharmasthala ಸಮಾಧಿ ಕೇಸ್ನಲ್ಲಿ ಮತ್ತೊಂದು ಟ್ವಿಸ್ಟ್. ಬಂಗ್ಲಗುಡ್ಡದ ಹೊಸ ಜಾಗದಲ್ಲಿ ಸಿಕ್ತು ಕಳೇಬರ.
43 ಇಂಚಸ್ಸಿನ TV ನನ್ನ ಮನೆಗೆ ಬಂದಿದೆ ಇವತ್ತು. ಕಾಣ್ಬೋದು, ತುಂಬ ಸುಂದರವಾಗಿದೆ.
ಕಳೆದ ಒಂದು ತಿಂಗಳಿನಿಂದ ದೇಶದ ಗಮನ ಸೆಳೆದಿರುವ ಧರ್ಮಸ್ಥಳ ಸಮಾಧಿ ಕೇಸ್ನಲ್ಲಿ ಅನಿರೀಕ್ಷಿತ ತಿರುವುಗಳು ಸಿಗ್ತಾ ಇವೆ.
ಇದು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ
ಉತ್ಖನನ ಆರಂಭವಾದ ಮೊದಲ ದಿನದಿಂದಲೇ ಕಳೇಬರಗಳು ಸಿಗ್ತಾ ಹೋಗಿದ್ದಿದ್ರೆ ಇದು ತಿರುವು ಅಂತ ಅನ್ನಿಸ್ಕೊಳ್ತಿರ್ಲಿಲ್ಲ. ಮುಸುಕುಧಾರಿಯೇ ಗುರುತಿಸಿದ ಮೊದಲ 5 ಸ್ಪಾಟ್ಗಳಲ್ಲಿ ಯಾವುದೂ ಕಳೇಬರವೂ ಸಿಕ್ಕಿರಲಿಲ್ಲ.
ನಗರ ತಂದಿರ್ತಕ್ಕಂಥ ಅಂಗಡಿಯಲ್ಲಿ ತಂದಿರತಕ್ಕಂಥ ಇದು
ಅಸ್ಥಿ ಪಂಜರದ ಕುರುಹು ಕೂಡ ಪತ್ತೆಯಾಗಿರಲಿಲ್ಲ.
ಕಾಣ್ಬೋದು TV.
ಹೀಗಾಗಿ ಇಷ್ಟು ದೊಡ್ಡ ಆರೋಪದ ಪ್ರಕರಣ ನಿಂತ ನೀರಾಗಿತ್ತು. ಯಾವುದೇ ಬ್ರೇಕ್ ಥ್ರೂ ಸಿಕ್ಕಿರಲಿಲ್ಲ. ಆದ್ರೆ 6ನೇ ಸ್ಪಾಟ್ನಲ್ಲಿ ಸ್ವಲ್ಪ ಮೂಳೆಗಳ ತುಣುಕುಗಳು ಸಿಕ್ಕಿದ್ರಿಂದ ಪ್ರಕರಣದ ತನಿಖೆಗೆ ಕೊಂಚ ವೇಗ ಸಿಕ್ತು. ಆರೋಪದಲ್ಲಿ ಸ್ವಲ್ಪವಾದ್ರೂ ಹುರುಳಿರಬಹುದಾ ಅನ್ನೋ ನಿರೀಕ್ಷೆ ಎಸ್ಐಟಿ ಅಧಿಕಾರಿಗಳಿಗೆ ಮೂಡ್ತು. ಆದ್ರೆ 6ನೇ ಸ್ಪಾಟ್ನಲ್ಲಿ ಸಿಕ್ಕ ಮೂಳೆಗಳು ದೊಡ್ಡ ಮಟ್ಟದ ಸಾಕ್ಷ್ಯವನ್ನೇ ನೀಡಲಿಲ್ಲ. ಹೀಗಾಗಿ ಉಳಿದ ಕೊನೆ 3 ಸ್ಪಾಟ್ಗಳ ಮೇಲೆ ಭಾರಿ ನಿರೀಕ್ಷೆ ಇತ್ತು. ಆದ್ರೆ 11ನೇ ಸ್ಪಾಟ್ನಲ್ಲಿ ಉತ್ಖನನ ನಡೆಯೋ ಮೊದಲೇ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಸ್ಪಾಟ್ ನಂಬರ್ 11, 12, 13 ಈ ಮೂರು ಕೂಡ ನೇತ್ರಾವತಿ ನದಿ ತೀರದಲ್ಲಿರುವ ಜಾಗಗಳು. ಇದರ ಸುತ್ತವೇ ಕಾಡು ಗುಡ್ಡಗಳಿವೆ. ಮುಸುಕುಧಾರಿ ಗುರುತಿಸಿದ್ದ ಈ 3 ಜಾಗಗಳು ರಸ್ತೆ ಬದಿಯೇ ಇದ್ವು. 11ನೇ ಸ್ಪಾಟ್ಗೆ ಉತ್ಖನನಕ್ಕೆ ಬಂದವರನ್ನ ಹೊಸ ಜಾಗಕ್ಕೆ ಕರ್ಕೊಂಡು ಹೋದ ಮುಸುಕುಧಾರಿ ಟ್ವಿಸ್ಟ್ ಕೊಟ್ಟಿದ್ದಾನೆ. ಈ ಬಾರಿ ಮತ್ತೆ ಅಸ್ಥಿಪಂಜರದ ತುಂಡುಗಳು ಪತ್ತೆಯಾಗಿವೆ. ಬಂಗ್ಲಗುಡ್ಡ ಅನ್ನೋ ಪ್ರದೇಶದಲ್ಲಿ ಕಳೆಬರದ ತುಣುಕುಗಳು ಸಿಕ್ಕಿವೆ. ಕೂಡಲೇ ಆ ಸ್ಥಳಕ್ಕೆ ಗನ್ಮ್ಯಾನ್ಗಳನ್ನ ಕರೆಸಿ ಹೆಚ್ಚಿನ ಭದ್ರತೆ ಒದಗಿಸಲಾಯಿತು. ಉಪ್ಪಿನ ಮೂಟೆಯನ್ನ ಸ್ಥಳಕ್ಕೆ ತರಲಾಗಿತ್ತು. ಅರಣ್ಯದೊಳಗೆ ಈ ಉತ್ಖನನ ನಡೆದ್ರಿಂದ ಯಾವ ರೀತಿ ಪ್ರಕ್ರಿಯೆ ಸಾಗ್ತು ಅನ್ನೋದು ಗೌಪ್ಯವಾಗಿಯೇ ಉಳಿತು. ಆದ್ರೆ ಮತ್ತೊಂದು ಕಳೆಬರ ಸಿಕ್ಕಿರುವ ಮಾಹಿತಿಯಷ್ಟೇ ಆರಂಭದಲ್ಲಿ ಬಂದಿತ್ತು.
ಪಾಯಿಂಟ್ 11ರಲ್ಲಿ ಉತ್ಖನನ ಆರಂಭವಾಗ್ತಿದ್ದಂತೆ ಸ್ಪಾಟ್ ಚೇಂಜ್. ಅರಣ್ಯದೊಳಗೆ ಗುಡ್ಡದ ಮೇಲೆ ಹೊಸ ಜಾಗ ತೋರಿಸಿದ ಮಾಸ್ಕ್ ಮ್ಯಾನ್.
ಜಾಲತಾಣದಲ್ಲಿ ಪೋಸ್ಟ್ ಹಾಕಿ ರಮ್ಯಾ ಬಗ್ಗೆ ಈ ಕಿಡಿಗೇಡಿಗಳು ನಿಂದಿಸಿದ್ರು. ಸದ್ಯ ಪ್ರಕರಣದಲ್ಲಿ ರಾಜೇಶ್, ಭುವನ್, ಓಬಣ್ಣ ಹಾಗೂ ಗಂಗಾಧರ್ನನ್ನ ಸೇರಿ 4 ಕಿಡಿಗೇಡಿಗಳನ್ನ ಬಂಧಿಸಲಾಗಿದೆ. ಇನ್ನು ಅನೇಕ ಆರೋಪಿಗಳು ನಾಪತ್ತೆಯಾಗಿದ್ದು, ತಲೆ ಮರೆಸಿಕೊಂಡಿರೋರಿಗಾಗಿ ಶೋಧ ನಡೆಸಲಾಗ್ತಿದೆ ಅಂತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದಾರೆ.
ನಟಿ ರಮ್ಯಾಗೆ ಅಶ್ಲೀಲ ಪದಗಳಿಂದ ಕಮೆಂಟ್ ಮಾಡಿ ಸಿಕ್ಕಿಬಿದ್ದ ಓಬಣ್ಣ ಮೂಲತಃ ವಿಜಯನಗರ ಜಿಲ್ಲೆಯ ಕುಮಟ್ಟಿ ಗ್ರಾಮದ ನಿವಾಸಿ. ತನ್ನ ಇನ್ಸ್ಟಾಗ್ರಾಂ ಖಾತೆಯಿಂದ ನಟಿ ರಮ್ಯಾಗೆ ಅಶ್ಲೀಲ ಮೆಸೇಜ್ ಮಾಡಿ ಏನು ಕಿತ್ಕೊಳ್ತೀರಾ ಎಂದು ಎಚ್ಚರಿಕೆ ನೀಡಿದ್ದ. ಮತ್ತೊಬ್ಬ ಆರೋಪಿ ರಾಜೇಶ್ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ನಿವಾಸಿ. ತನ್ನದೇ ಖಾಸಗಿ ಅಂಗಾಂಗಗಳ ಫೋಟೋ, ವಿಡಿಯೋಗಳನ್ನ ನಟಿ ರಮ್ಯಾಗೆ ಕಳಿಸಿ ಮಾನಸಿಕ ಚಿತ್ರಹಿಂಸೆ ನೀಡಿದ್ದ. ಸದ್ಯ ರಾಜೇಶ್ ಮೊಬೈಲ್ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿದೆ.
ನಮ್ಮೂರಲ್ಲಿ ಚಳಿಗಾಲದಲ್ಲಿ ಮುಂಜಾವು ಮೂಡೋದೆ ಚಂದ. ಮಾರ್ಕೆಟ್ ರೋಡಲ್ಲಿ ಬ್ಯಾಸ್ಕೆಟ್ ಹಿಡ್ಕೊಂಡು ನಮ್ ಹುಡುಗಿ ನಡೆಯೋದೆ ಅಂದ.